ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ಮೊರಾರ್ಜಿ ದೇಸಾಯಿ ಮತ್ತು ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಕಾಲ್ಫಾರ್ಮ್ಸ್ ಆಗಿದಾವಲ್ಲ, ಇದೇ ಶನಿವಾರ ಎಕ್ಸಾಮ್ಸ್ ನಡೀತಿರ್ತವೆ. ಈ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಕೊನೆ ಹಂತದ ತಯಾರಿ ಒಳಗಡೆ ಕನ್ನಡ ಕ್ವಶನ್ಸ್ಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಎಲ್ಲ ವಿಷಯಗಳದ್ದು ಏನು ಮಾಡಿದ್ದೀನಪ್ಪ ಅಂದ್ರೆ ಫ್ರೀಯಾಗಿಯೇ ಸಾಕಷ್ಟು ವಿಡಿಯೋಗಳನ್ನು ಏನು ಮಾಡಿದವಪ್ಪ ಅಂದ್ರೆ ಅಪ್ಲೋಡ್ ಆಗಿದಾವೆ. ಎಲ್ಲವೂ ನಿಮ್ಮ ಪ್ಲೇಲಿಸ್ಟ್ ಒಳಗಡೆ ಸರಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಪ್ಲೇಲಿಸ್ಟ್ನಲ್ಲಿರುವಂಥ ವಿಡಿಯೋಗಳು, ಲೈವ್ ಕ್ಲಾಸಸ್ಗಳು ಮತ್ತು ರೆಕಾರ್ಡೆಡ್ ಕ್ಲಾಸಸ್ಗಳು ಕೂಡ ನಿಮ್ಗೆ ಸಿಗ್ತವೆ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದರೆ, ಹೊಳೆ ಪ್ಲಸ್ ಅಲ್ಲಿ ಹೊಳೆಯಲ್ಲಿ, ಇಲ್ಲಿ ಯಾವ ಸಂಧಿ ಉಂಟಾಗಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಸಂಧಿಗಳ ಮೇಲೆ ಒಂದು ಕ್ವಶನ್ಸ್ ಆದ್ರೂ ಬರ್ತದೆ. ಹೊಳೆ ಪ್ಲಸ್ ಅಲ್ಲಿ, ಇಲ್ಲಿ ಸಂಧಿಗಳು ನೀವು ಎಷ್ಟು ಡೀಪಾಗಿ ಗೊತ್ತಾಗ್ಲಿಕ್ಕಪ್ಪ ಅಂದ್ರೂ ಕೂಡ ನೀವು ಈ ಥರ ನೋಡ್ಕೋಬೇಕು. ಹೊಳೆ ಪ್ಲಸ್ ಅಲ್ಲಿ, ಅ ಹೋಗಿ ಏನು ಬಂದದ ಇಲ್ಲಿ? ಎ ಬಂದದ. ಹಾಗಾದ್ರೆ ಇದು ಆಗಮ ಸಂಧಿ ಒಳಗಡೆ ಉದಾಹರಣೆ ಆಗ್ತದೆ. ಆಗಮ ಸಂಧಿ ಒಳಗಡೆ ಮತ್ತೆ ಎರಡು ಪ್ರಕಾರಗಳು ಬರ್ತವೆ. ಒಂದು ಯಕಾರಾಗಮ ಸಂಧಿ, ಇನ್ನೊಂದು ವಕಾರಾಗಮ ಸಂಧಿ ಅಂತೇಳಿ. ಹಾಗಾದ್ರೆ ಇಲ್ಲಿ ಎ ಬತ್ತು, ಎ ಬತ್ತಪ್ಪ ಅಂದ್ರ ಇದು ಎನ್ ಸಂಧಿ ಅಂತೂ ಆಗಲ್ಲ, ಇದು ಸಂಸ್ಕೃತ ಸಂಧಿ ಬರ್ತದೆ, ಇದು ಗುಣಸಂಧಿ, ಇದು ಬರಂಗಿಲ್ಲ. ಇಲ್ಲಿ ಲೋಪ ಸಂಧಿ, ಲೋಪ ಆಗಿಲ್ಲ ಅಕ್ಷರ, ಒಂದು ಆಗಮ ಆಯ್ತು. ಎ ಅನ್ನೋದು ಹೊಸದಾಗಿ ಅಲ್ಲಿ ಆಗಮ ಆಯ್ತು, ಹೀಗಾಗಿ ಅದನ್ನು ಆಗಮ ಸಂಧಿ ಅಂತ ಹಾಕ್ಬೇಕಾಗ್ತದೆ. ಅದ್ರ ಒಳಗಡೆ ಮತ್ತು ಆಗಮ ಸಂಧಿ ಒಳಗಡೆ ಯಾವ ಆಗಮ ಸಂಧಿ ಅಂತ ಕ್ವಶನ್ಸ್ ಕೇಳಪ್ಪ ಅಂದ್ರೆ ಯಕಾರಾಗಮ ಸಂಧಿ ಅಂತೇಳಿ ನಾವು ಕರೀಬೇಕಾಗ್ತದೆ. ಸದಾ ಮತ್ತ ಮಗು ಪ್ಲಸ್ ಅನ್ನು ಮಗುವನ್ನು, ಓ ಬತ್ತಲ್ಲಿ ಅದು ವಕಾರಾಗಮ ಸಂಧಿ. ಈ ತರ ಎಕ್ಸಾಂಪಲ್ ಕೊಟ್ಟು ನಿಮ್ಗೆ ಕ್ವಶನ್ಸ್ನ ಕೇಳಿದಾಗ ಆನ್ಸರ್ಸ್ನ ಮಾಡ್ರಿ. ಇದು ಆಗಮ ಸಂಧಿಗೆ ಉದಾಹರಣೆ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಉನ್ನತಿ ಈ ಪದದ ವಿರುದ್ಧ ಪದ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಉನ್ನತಿ ಅದರ ವಿರುದ್ಧ ಪದ ಏನಪ್ಪ ಅಂದ್ರೆ ಅವನತಿ ಅಂತೇಳಿ ಕರಿತೇವೆ. ಈಗ ಇಲ್ಲಿ ಅನುಮತಿ ಅಂತಿದೆ, ಇಲ್ಲಿ ಸುನ್ನತಿ ಅಂತಿದೆ, ಇಲ್ಲಿ ಉನ್ನತಿ ಅಂದ್ರೆ ಉನ್ನತ ಅಂದ್ರೆ ಕೊಟ್ಟನ ಇಲ್ಲ. ಹೀಗಾಗಿ ಇದರ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಅವನತಿ is the right answer ಆಗ್ತದೆ. ಉನ್ನತಿ ವಿರುದ್ಧಾರ್ಥಕ ಪದ ಅವನತಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ದೀರ್ಘಕಾಲದಿಂದ ಮಳೆ ಬೆಳೆ ಕಾಣದ ಕಾಲ, ಈ ವಾಕ್ಯವನ್ನ ಒಂದೇ ಪದದಲ್ಲಿ ತಿಳಿಸಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಈಗ ರೈತರು ಅಂತಿರ್ತಾರೆ, ಏನ್ರಿ ಈ ವರ್ಷ ಮಳೆ ಇಲ್ಲ ಬೆಳೆ ಇಲ್ಲ ಅಂತಿರ್ತಾರೆ ಗೊತ್ತೈತಿ. ಹಾಗಾದ್ರೆ ಅವರು ಸಾಕಷ್ಟು ಅಂದ್ರೆ ತಿಂಗಳಾನುಗಟ್ಲೆ ಕಾದಿರ್ತಾರೆ. ಅಲ್ಲಿ ಮಳೆ ಬೆಳೆ ಕಾಣದ ಕಾಲವನ್ನ ನಾವು ದೈವ ಕಾಲ, ಸಮೃದ್ಧಿ ಕಾಲ, ಮಳೆಗಾಲ ಅಂತ ಕರೆಯಂಗಿಲ್ಲ, ಅದನ್ನ ಬರಗಾಲ ಅಂತೇಳಿ ಕರಿತೀವಿ. ಮಳೆ ಬೆಳೆ ಆಗ್ಲಿಕ್ಕಪ್ಪ ಅಂದ್ರೆ ಅದನ್ನ ನಾವು ಬರಗಾಲ ಅಂತಾನೆ ಕರಿಬೇಕಾಗ್ತದೆ. ತಿನ್ನಕ ಆಹಾರಗಳು ಇರಂಗಿಲ್ಲ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಪಂಜರದಲ್ಲಿ ಬಂಧಿಸಿರುವುದು ಏನು ಅಂತ ಕ್ವಶನ್ಸ್ ಇದೆ ನೋಡಿ. ಪಂಜರದಲ್ಲಿ ಬಂಧಿಸಿರುವುದು ಆಕಾಶ. ಆಕಾಶದನ್ನ ಪಂಜರದಲ್ಲಿ ಏನಾದರೂ ಬಂಧಿಸಿಟ್ಟೆವು? ಇಲ್ಲ. ನೆಕ್ಸ್ಟ್ ಸಸ್ಯ, ಸಸ್ಯವನ್ನು ಏನಾದರೂ ಪಂಜರದಲ್ಲಿ ಬಂಧಿಸಿದ್ದೇವೆ? ಇಲ್ಲ. ವಸ್ತುಗಳನ್ನ? ಇಲ್ಲ. ಹಾಗಾದ್ರೆ ಪ್ರಾಣಿ ಪಕ್ಷಿಗಳನ್ನ ನಾವು ಏನ್ ಮಾಡ್ತೇವಪ್ಪ ಅಂದ್ರೆ ಪಂಜರದಲ್ಲಿ, ಈಗ ಮೃಗಾಲಯದ ಒಳಗಡೆ ಸಿಂಹ ಹುಲಿಗಳನ್ನ ಪಂಜರದಲ್ಲಿ ಹಾಕಿಟ್ಟಿರ್ತಾರೆ, ಅಥವಾ ಮನೆ ಒಳಗಡೆ ಪಕ್ಷಿಗಳನ್ನ ಸಾಕ್ತಿರ್ತೀವಿ, ಅವನ್ನೆಲ್ಲ ಪಂಜರ ಒಳಗಡೆ ಸಾಕ್ತಿರ್ತೀವಿ.
ನೆಕ್ಸ್ಟ್ ಅಂಬಿಗ ಈ ಪದದ ಬಹುವಚನ ರೂಪ. ವಚನಗಳಲ್ಲಿ ಎರಡು ಪ್ರಕಾರ, ಒಂದು ಏಕವಚನ, ಒಂದು ಬಹುವಚನ. ಇಲ್ಲಿ ಅಂಬಿಗ ಅಂತ ಕೊಟ್ಟಾನ. ಅಂಬಿಗನು ಇದು ಏಕವಚನದಾಗೆ ಬರ್ತದೆ, ಹೀಗಾಗಿ ಇದು ತಪ್ಪಾಗ್ತದೆ. ನೆಕ್ಸ್ಟ್ ಅಂಬರೀಷ ಅಂತಿದೆ, ಇದು ಹೆಸರು, ಹೀಗಾಗಿ ಇದು ಅಂಬು, ಇದು ಸಂಬಂಧ ಇಲ್ಲ. ಅಂಬಿಗ ಇದರ ಬಹುವಚನ ರೂಪ ಅಂಬಿಗರು. ಇಲ್ಲಿ ಬಹುವಚನ ಒಳಗಡೆ ಅಣ್ಣ ಅಣ್ಣಗಳು ತನಕ ಬರಲ್ಲ, ಅಂದಿರು ಪತ್ತೆ ಹಾಕ್ಬೇಕಾಗ್ತದೆ. ಅಣ್ಣ ಅಣ್ಣಂದಿರು, ತಮ್ಮ ತಮ್ಮಂದಿರು, ತಂದೆ ತಂದೆಯರು ಅಂತ ಬರ್ತದೆ. ಅರು ಪ್ರತ್ಯಯ ಬರ್ತದೆ, ಅವು ಪ್ಲಸ್ ಅವುಗಳು ಅಂತ ಬರ್ತದೆ. ಹೀಗಾಗಿ ಸಾಕಷ್ಟು ಬಹುವಚನ ರೂಪದೊಳಗಡೆ ಡಿಫ್ರೆನ್ಸ್ಗಳಿದಾವೆ. ಅವನ್ನೆಲ್ಲ ನೀವು ಕ್ಲಾಸ್ ಕೇಳಿದ್ರಪ್ಪ ಅಂದ್ರೆ ಗೊತ್ತಿರ್ತದೆ. ಇಲ್ಲಿ ಕ್ವಶನ್ ಪೇಪರ್ ಮಾತ್ರ ನಾನು ಬಿಡಿಸ್ತಾ ಇರ್ತಿರ್ತೇನೆ. ನೆಕ್ಸ್ಟ್ ಕ್ವಶನ್ಸ್ ಏನಪ್ಪ ಅಂದ್ರೆ ವಿಧವೆ ಈ ಪದದ ಪುಲ್ಲಿಂಗ ರೂಪ ತಿಳಿಸಿ ಅಂತ ಕ್ವಶನ್ಸ್ ಕೇಳ್ತಾನೆ. ನೋಡ್ರಿ, ವಿಧವೆ ಈ ಪದದ ಪುಲ್ಲಿಂಗ ರೂಪ ತಿಳಿಸ್ರಿ. ಇದ್ರ ಒಳಗಡೆ ನೋಡ್ರಿ, ಪುತ್ರ ಇದು ವಿಧವೆ ಅಂದ್ರ ಗಂಡ ಸತ್ತ ಮಹಿಳೆ ಅಂತ ಕರಿತೀವಿ ವಿಧವೆ. ಇಲ್ಲಿ ಪುತ್ರ ಇದು ಸಂಬಂಧ ಇಲ್ಲ. ವರ ಅಂದ್ರೆ ಏನಪ್ಪಾ ಅಂದ್ರೆ ಕನ್ಯಾದಾನಗಳನ್ನ ಕನ್ಯಾ ಅಂದ್ರೆ ಹುಡುಗಿ, ವರ ಅಂದ್ರೆ ಮದುವೆ ಆಗುವಂತ ಹುಡುಗ ಅಂತ ಕರಿತೀವಿ. ಇವು ಎರಡು ಆಪ್ಷನ್ಸ್ ಆಗಂಗಿಲ್ಲ. ಹಾಗಾದ್ರೆ ವಿಧವೆ ಈ ಪದದ ಪುಲ್ಲಿಂಗ ರೂಪ ಏನು? ಇಲ್ಲಿ ವಿದೂರ, ವಿದೂಪ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರವನ್ನು ಏನು ಮಾಡ್ರಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ. ಯಾಕಪ್ಪ ಅಂದ್ರೆ ನಾನು 50-50 ಒಳಗಡೆ ಎರಡು ಆಪ್ಷನ್ಸ್ಗಳನ್ನು ತೆಗೆದು ಹೋಗಿರ್ತಿರ್ತೇನೆ. ಇಂಥ ಕ್ವಶನ್ಸ್ಗಳನ್ನು ಸಾಧ್ಯ ಆದಷ್ಟು ನೀವು ಏನು ಮಾಡ್ಕಪ್ಪ ಅಂದ್ರೆ ಹುಡುಕ್ಬೇಕಾಗ್ತದೆ. ನಾವು ಡೈರೆಕ್ಟಾಗಿ ಇಲ್ಲಿಕಪ್ಪ ಅಂದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಯಾರ್ಯಾರು ಕರೆಕ್ಟ್ ಆನ್ಸರ್ ಮಾಡಿರ್ತಾರೆ ಅವ್ರಿಗೆ ಹಾರ್ಟ್ ಬಟನ್ ಕೊಟ್ಟಿರ್ತಾರೆ. ಇಲ್ಲಿಕಪ್ಪ ಅಂದ್ರೆ ಇದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಆನ್ಸರ್ನ ಪಿನ್ ಮಾಡಿರ್ತೀನಿ. ಹೌದಾ? ಈ ಕ್ವಶನ್ಸ್ನ ಆನ್ಸರ್ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೀನಿ. ಫಸ್ಟ್ ನಂದೇ ಆನ್ಸರ್ಸ್ ಇರ್ತದೆ ಅಲ್ಲಿ. ಗೊತ್ತಾಗ್ಲಿಕ್ಕಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನ ಕೂಡ ನೋಡ್ರಿ ಅಂತೇಳಿ. ನೆಕ್ಸ್ಟ್ ಇನ್ನೇಕರ ಹೇಳಿದ್ದೀನಿ, ವಚನಗಳು ಎಷ್ಟು ಅಂತ ಕ್ವಶನ್ಸ್ ಬಂದಿದೆ. ಮತ್ತೆ ಇಲ್ಲಿ ವಚನಗಳು ಎಷ್ಟು? ವಚನಗಳು ಇರುವೆ ಎರಡು, ಒಂದು ಏಕವಚನ, ಇನ್ನೊಂದು ಬಹುವಚನ ಅಂತೇಳಿ ಕರಿತೀವಿ. ಹೀಗಾಗಿ ಇದು ಕರೆಕ್ಟ್ ಆನ್ಸರ್ ಆಪ್ಷನ್ಸ್ ಎರಡನ್ನ ಏನು ಮಾಡ್ರಪ್ಪ ಅಂದ್ರೆ ಚೂಸ್ನ ಮಾಡ್ರಿ. ಅ ಇದು ಯಾವ ವಿಭಕ್ತಿ ಪ್ರತ್ಯಯ ಅಂತ ಕ್ವಶನ್ಸ್ನ ಕೇಳ್ತಾನೆ. ಅ ವಿಭಕ್ತಿ ಪ್ರತ್ಯಯಗಳನ್ನ ಸಾಕಷ್ಟು ಹೇಳಿದೀವಿ. ವಿಭಕ್ತಿ ಪ್ರತ್ಯಯಗಳು ಪ್ರಥಮವು ದ್ವಿತೀಯನ್ನು ತೃತೀಯಿಂದ ಚತುರ್ಥಿಗೆ, ಪಂಚಮಿ ದಶೆಯಿಂದ ಷಷ್ಠಿಯ ಸಪ್ತಮಿಯಲ್ಲಿ ಸಂಬೋಧನೆ ಏ ಏರ ಅಂತ ಬರ್ತದೆ. ನಮಗದು ಅಷ್ಟು ಉಪಯೋಗ ಇಲ್ಲ ಸಂಬೋಧನೆ. ಇಲ್ಲಿ ಅ ಕೇಳಿದೆ, ಚತುರ್ಥಿ ಗೆ ಬರ್ತದೆ, ಹೀಗಾಗಿ ಇದು ಅಲ್ಲ. ತೃತೀಯ ಇಂದ ಬರ್ತದೆ, ಸಪ್ತಮಿ ಅಲ್ಲಿ ಬರ್ತದೆ, ಷಷ್ಠಿ ಅ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ B is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇವುಗಳಲ್ಲಿ ಭಿನ್ನವಾದದ್ದು ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಅಂದ್ರೆ ಯಾವುದು ಗುಂಪಿಗೆ ಸೇರುವುದಿಲ್ಲ ಅಂತೇಳಿ ನಮ್ಮ ಕ್ವಶನ್ಸ್ ಕೇಳ್ತಾನೆ. ಯುದ್ಧ, ಕಾಳಗ. ಯುದ್ಧ ಅಂದ್ರೂ ಒಂದೇ, ಕಾಳಗ ಅಂದ್ರೂ ಅಂದ್ರೆ ಇವು ಸಮಾನಾರ್ಥಕ ಅರ್ಥಗಳನ್ನು ಏನ್ ಮಾಡ್ತಾವಪ್ಪ ಅಂದ್ರೆ ನೀಡ್ತಾ ಇದ್ದಾವೆ. ಹೀಗಾಗಿ ಇದು ಅಷ್ಟೊಂದು ಡಿಫ್ರೆಂಟ್ ಅನಿಸ್ತಾ ಇಲ್ಲ. ಆರಂಭ ಸ್ಥಾಪನೆ, ಆರಂಭ ಆಗುವುದು ಅದನ್ನ ಸ್ಥಾಪನೆ ಅಂತ ಕೂಡ ನಾವು ಕರಿತೀವಿ. ಆರಂಭಿಸಲಾಗಿದೆ ಅಥವಾ ಸ್ಥಾಪಿಸಲಾಗಿದೆ ಅಂತೇಳಿ ನಾವು ಬರೀತಿರ್ತಿರ್ತೀವಿ. ಹೀಗಾಗಿ ಇದು ಕೂಡ ಸಮಾನಾರ್ಥಕನೇ ಇದ್ದಾವೆ, ಇದು ಅಲ್ಲ.
ಮೋಗ ಸಾರಿ ಮೇಘ ಮೋಡ ಅಥವಾ ಮೋಡ ಮೇಘ ಅಂತಿದೆ. ಇದು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನೆಕ್ಸ್ಟ್ ಆಪ್ಷನ್ಸ್ನ ಚೆಕ್ ಮಾಡು. ಶಾಂತಿ ಅಂದ್ರನ ಒಂದು ಅರ್ಥ ಕೊಡ್ತದೆ, ಕ್ರಾಂತಿ ಅಂದ್ರೇ ಒಂದು ಅರ್ಥ ಕೊಡ್ತದೆ. ಹಾಗಾದರೆ ಶಾಂತಿ ಕ್ರಾಂತಿ ವಿರುದ್ಧಾರ್ಥಕ ಪದ, ಇವೆಲ್ಲ ಮೂರು ಸಮಾನಾರ್ಥಕ ಪದಗಳಿದ್ದಾವೆ. ಹೀಗಾಗಿ ಡಿಫ್ರೆಂಟ್ ಆಗಿರೋದು ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಡಿ. ಇದ್ರಾಗ ನನಗೆ ಡಿ ಏನಾಗ್ತೀನಪ್ಪ ಅಂದ್ರೆ ರೈಟ್ ಆನ್ಸರ್ನ ನಾವು ಚೂಸ್ ಮಾಡ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ತಾಳಿದವನು ಡ್ಯಾಶ್ ಅಂತ ಕ್ವಶನ್ಸ್ ಇದೆ. ಇದು ಗಾದೆ ಮಾತು ಒಳಗಡೆ ನೀವು ಕೇಳಿರ್ತಿರ್ತೀರಿ. ತಾಳಿದವನು ಉಳಿದವನು ಗೋವಿಂದ ಸಜ್ಜನ ಬಾಳಿಯನು, ತಾಳಿದವನು ಬಾಳಿಯಾನು ಅಂತೇಳಿ ಇಲ್ಲಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಗಾದೆ ರೈಟ್ ಆನ್ಸರ್ ಆಗ್ತದೆ. ಹೀಗಾಗಿ ಡಿನ ಇಲ್ಲಿ ನೀವು ಚೂಸ್ ಮಾಡಿರಿ. ಕೊನೆ ಅಂತ ಸ್ಪೀಡ್ ಒಳಗಡೆ ಇಂಥ ಕ್ವಶನ್ಸ್ಗಳು ಬಂದ ಭಾಳ ಸ್ಪೀಡಾಗಿ ನೀವು ಆನ್ಸರ್ಸ್ಗಳನ್ನು ಹಾಕಬೇಕು. ನೆಕ್ಸ್ಟ್ ನೋಡ್ರಿ, ಖಜಾನೆ ಅಂದರೆ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ನೋಡ್ರಿ, ಖಜಾನೆ ಅಂದರೆ ಒಡವೆ ಸಂಗ್ರಹಿಸುವ ಸ್ಥಳ. ನೆಕ್ಸ್ಟ್ ದವಸ ಧಾನ್ಯಗಳನ್ನು ಸಂಗ್ರಹಿಸುವ ಸ್ಥಳವನ್ನು ನಾವು ಹಿಂದಿನ ಕ್ವಶನ್ ಪೇಪರ್ ಒಳಗಡೆ ಹೇಳಿದ್ದೀನಿ, ಹೌದಾ? ದವಸ ಧಾನ್ಯ ಹಗೆ ಅಂತೇಳಿ ಕರಿತಿದ್ದೀವಿ ಅದನ್ನು. ಹೀಗಾಗಿ ಇದು ಅಂತೂ ಆಪ್ಷನ್ಸ್ ಆಗಲ್ಲ. ಹಣ ಸಂಗ್ರಹಿಸುವ ಪೆಟ್ಟಿಗೆ, ನೆಕ್ಸ್ಟ್ ಕಲ್ಲನ್ನು ಗುಂಪಿ ಹಾಕುವ ಸ್ಥಳ, ಇದು ಅಂತೂ ಸಂಬಂಧ ಇಲ್ಲ. ಈ ಸಲ ಖಜಾನೆ ಅಂದ್ರೆ ಏನು? ಒಡವೆ ಸಂಗ್ರಹಿಸುವ ಸ್ಥಳ ಅಂತ ಪರ್ಫೆಕ್ಟ್ ಹಾಕಂಗಿಲ್ಲ. ಖಜಾನೆ ಅಂದರೆ ಹಣದ ಒಳಗಡೆ ನಾವು ಅಳಿತೀವಿ. ಹೀಗಾಗಿ ಹಣ ಸಂಗ್ರಹಿಸುವ ಪೆಟ್ಟಿಗೆಯನ್ನು ನಾವು ಖಜಾನೆ. ಸದ್ದ ಈಗ ರಾಜಕಾರಣಿ ಒಳಗಡೆ ಅಂತಾರೆ, ನಿಮ್ಮ ಖಜಾನೆ ಬೊಕ್ಕಸ ಎಲ್ಲ ಖಾಲಿಯಾಗಿದೆ ಅಂತ. ಅಂದರೆ ಅವರು ಏನಪ್ಪ ಅಂದರೆ ಅಮೌಂಟನ್ನು ಅಳಿತಾರೆ ಅದನ್ನಾಗ. ನೆಕ್ಸ್ಟ್, ನೀರಿನ ಮೇಲೆ ಪ್ರಯಾಣ ಮಾಡುವ ಸಾಧನ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ನೀರಿನ ಮೇಲೆ ಪ್ರಯಾಣ ಮಾಡುವಂಥ ಸಾಧನ ಇಲ್ಲಿ ರೈಲ್ ಅಂತೂ ನೀರಿನ ಮೇಲೆ ಹೋಗಲ್ಲ, ವಿಮಾನ ಅಂತೂ ನೀರಿನ ಮೇಲೆ ಹೋಗಲ್ಲ, ಹಣತೆ ಅಂತಿದೆ. ಹಣತೆ ನೀರಿನ ತೇಲ್ತದೆ, ಆದರೆ ಪ್ರಯಾಣ ಮಾಡುವ ಸಾಧನ ಅನ್ನೋದು ಇದು ನಾವೇ. ನಾವೇ ಅಂದ್ರೆ ಹಡಗು ಅಂತ ಕೂಡ ಇದಕ್ಕೆ ಸಮಾನಾರ್ಥಕ ಅರ್ಥ ಬರ್ತದಂತ. ಹೀಗಾಗಿ ಆಪ್ಷನ್ಸ್ ಸಿನ ಏನು ಮಾಡಕಪ್ಪ ಅಂದ್ರೆ ನಾವಿಲ್ಲಿ ಚೂಸ್ನ ಮಾಡ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಸಂಗ್ಯಾಬಾಳ್ಯ ನಾಟಕ ರಚನಕಾರರು ಯಾರು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಕುವೆಂಪು, ಚಂದ್ರಶೇಖರ್ ಕಂಬಾರ್, ಶಿವರಾಮ್ ಕಾರಂತ್, Da Ra Bendre ಅಂತ ಕ್ವಶನ್ಸ್ ಇದೆ. ಈ ಸಂಗ್ಯಾಬಾಳ್ಯ ಅಂತೇಳಿ ಇದೊಂದು ಪ್ರಸಿದ್ಧವಾದಂಥ ನಾಟಕ. ಇದನ್ನು ಬರೆದವರು ಯಾರಪ್ಪ ಅಂದ್ರೆ ಚಂದ್ರಶೇಖರ್ ಕಂಬಾರ್ ಅಂತೇಳಿ ನಾವು ಕರಿತೀವಿ. ಇಲ್ಲಿ ಸಾಕಷ್ಟು ಕುವೆಂಪು ಅವರು ಕೂಡ ಅನೇಕ ನಾಟಕಗಳನ್ನು ಬರೀತಾರೆ. ಇವರು ಕಾನೂನು ಹೆಗ್ಗಡತಿ ಅನ್ನೋದು ಒಂದು ಪ್ರಸಿದ್ಧವಾದಂಥ ಕೃತಿಗಳ ಒಳಗಡೆ ಒಂದು. ನೆಕ್ಸ್ಟ್ ಯಾವಪ್ಪ ಅಂದ್ರೆ ಶ್ರೀ ರಾಮಾಯಣ ದರ್ಶನಂ ಅಂತೇಳಿ ಸಾಕಷ್ಟು ಕೃತಿಗಳು ಏನಾದಪ್ಪ ಅಂದ್ರೆ ಕುವೆಂಪು ಅವರು ಇದಾವೆ. ಪಕ್ಷಿ ಕಾಶಿ, ನೆಕ್ಸ್ಟ್ ಶಿವರಾಮ್ ಕಾರಂತರು ಕೂಡ ಅನೇಕ ನಾಟಕಗಳು ಕಂಡು ಬರ್ತವೆ. Da Ra ಬೇಂದ್ರೆಯವರು ಕೂಡ ನಾಲ್ಕು ತಂತಿ ಇದು ಪ್ರಸಿದ್ಧವಾದಂಥ ಅವರೊಂದು ಕೃತಿ. ನೆಕ್ಸ್ಟ್, ಕನ್ನಡಕ್ಕೆ 8ನೇ ಜ್ಞಾನಪೀಠ ಪ್ರಶಸ್ತಿ ದೊರೆತ ವರ್ಷ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. 2010 ಅಂತ ಕರ್ಕೋತಾನೆ. 2010ರಲ್ಲಿ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂಥ ವ್ಯಕ್ತಿನೇ ಚಂದ್ರಶೇಖರ್ ಕಂಬಾರ್ ಅಂತ ಕರಿತೀವಿ. ಒಟ್ಟು ಕರ್ನಾಟಕಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಗಳು ದೊರಕಿದ್ದಾವೆ. ಮೊದಲೇದವ್ರು ತಂದು ಕೊಟ್ಟವರು ಕುವೆಂಪು ಅಂತೇಳಿ ಕರಿತೀವಿ, ರಾಷ್ಟ್ರಕವಿ.
ನೆಕ್ಸ್ಟ್ ಕ್ವಶನ್, ಕರ್ನಾಟಕದ ಒಟ್ಟು ಜಿಲ್ಲೆಗಳು ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ಪ್ರಸ್ತುತ ಕರ್ನಾಟಕದ ಒಟ್ಟು ಜಿಲ್ಲೆಗಳು ಎಷ್ಟು? ಈ ಥರ ಕ್ವಶನ್ಸ್, ಇದು ಕ್ವಶನ್ಸ್ ಭಾಳ ಸಲ ಎಕ್ಸಾಮ್ದ ಕ್ವಶನ್ಸ್ನ ಕೇಳಿದಾನೆ. ಕರ್ನಾಟಕದ ಪ್ರಸ್ತುತ ಒಟ್ಟು ಜಿಲ್ಲೆಗಳು ಎಷ್ಟಪ್ಪ ಅಂದ್ರೆ 31 ಜಿಲ್ಲೆಗಳಿದಾವೆ. 31ನೇ ಜಿಲ್ಲೆ ಅಂದರೆ ಬಳ್ಳಾರಿ ಜಿಲ್ಲೆಯಿಂದ ವಿಭಾಗ ಆಗ್ತದೆ, ಅದೇ ವಿಜಯನಗರ ಅಂತೇಳಿ ನಾವು ಕರಿತೀವಿ. ಹೀಗಾಗಿ ಕರ್ನಾಟಕದಲ್ಲಿ ಪ್ರಸ್ತುತವಾಗಿ 31 ಜಿಲ್ಲೆಗಳು ಕಂಡು ಬರ್ತವೆ. ಇನ್ನೊಂದು ನೆಕ್ಸ್ಟ್ ಕ್ವಶನ್ಸ್, ಯಕ್ಷಗಾನ ಕಲೆಗೆ ಪ್ರಸಿದ್ಧಿಯಾದ ಜಿಲ್ಲೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇವೆಲ್ಲ ಕರಾವಳಿ ಪ್ರದೇಶ ಕಡೆ ಮಾಡುವಂಥ ಪ್ರಸಿದ್ಧವಾದಂಥ ಕಲೆ. ಇಲ್ಲಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಇನ್ನೊಂದು ಬರ್ತದೆ ಉಡುಪಿ ಅಂತೇಳಿ. ಅಲ್ಲಿ ಇದು ಎಲ್ಲ ಕರಾವಳಿಯನ್ನು ಹಂಚಿಕೊಂಡಂಥ ನಮ್ಮ ಕರ್ನಾಟಕದ 3 ಜಿಲ್ಲೆಗಳು. ಅದರೊಳಗಡೆ ಈ ಯಕ್ಷಗಾನ ಸ್ವಲ್ಪ ಅತಿ ಹೆಚ್ಚು ಆಚರಣೆ ಮಾಡೋದು ದಕ್ಷಿಣ ಕನ್ನಡ ಜಿಲ್ಲೆ ಒಳಗಡೆ ಅಂತ ಹೇಳ್ತೀವಿ. ಆಲ್ಮೋಸ್ಟ್ ಉತ್ತರ ಕನ್ನಡ, ಉಡುಪಿ ಅಲ್ಲಿ ಕೂಡ ಸ್ವಲ್ಪ ಯಕ್ಷಗಾನ ಕಲೆಗೆ ಪ್ರಸಿದ್ಧಿ ಪಡೆದಂಥ ಜಿಲ್ಲೆಗಳೇ. ಆದರೆ ಅತಿ ಹೆಚ್ಚು ಅಂದರೆ ನಾವು ದಕ್ಷಿಣ ಕನ್ನಡನ ಇಲ್ಲಿ ಚೂಸ್ನ ಮಾಡಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಭಾರತದಲ್ಲಿ ಇತ್ತೀಚೆಗೆ ಉದಯವಾದ ರಾಜ್ಯ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ನೋಡ್ರಿ, ಇದು ಕ್ವಶನ್ಸ್ ಎಷ್ಟೇ ದಿನ ಮುಗಿದ್ರು ಕೂಡ ಕ್ವಶನ್ಸ್ನ ಏನು ಮಾಡ್ತಾನಪ್ಪ ಅಂದ್ರೆ ಭಾರತದಲ್ಲಿ ಇತ್ತೀಚೆಗೆ ಉದಯವಾದ ರಾಜ್ಯ. ಸರ್, ಇತ್ತೀಚೆಗೆ ಯಾವುದು ಉದಯವೂ ಆಗೇ ಇಲ್ಲಲ್ಲ. ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಹೈದರಾಬಾದ್ ಆಗೈತು ಅಥವಾ ಅಂದ್ರೆ ಹೈದರಾಬಾದ ಇದು ರಾಜ್ಯ ಅಲ್ಲ, ರಾಜಧಾನಿ ಇದು. ಆಂಧ್ರ ಪ್ರದೇಶ ರಾಜಧಾನಿ ರಾಜ್ಯ ಇದು. ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಹುಟ್ಟುಕೊಂಡಂಥ ರಾಜ್ಯ ಅಂದ್ರೆ ಆಂಧ್ರ ಪ್ರದೇಶ. ಹೀಗಾಗಿ ಇದು ಅಂತ ಆನ್ಸರ್ ಆಗಲ್ಲ. ವಿಶಾಖಪಟ್ಟಣ ಇದು ರಾಜ್ಯ ಅಲ್ಲ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಏನಪ್ಪ ಅಂದ್ರೆ ತೆಲಂಗಾಣ. ಆಂಧ್ರ ಪ್ರದೇಶನ ವಿಭಾಗ ಮಾಡಿ ತೆಲಂಗಾಣ ಅಂತೇಳಿ ಒಂದು ರಾಜ್ಯವನ್ನು ಮಾಡಿಟ್ರು. ಅದರ ರಾಜಧಾನಿನೇ ಹೈದರಾಬಾದ್. ಆಂಧ್ರ ಪ್ರದೇಶದ ರಾಜಧಾನಿ ಅಮರಾವತಿ ಅಂತೇಳಿ ಕರಿತೀವಿ. ಹೀಗಾಗಿ ಇದನ್ನ ಏನು ಮಾಡ್ತಾರಪ್ಪ ಅಂದ್ರೆ ರಾಜ್ಯದ ಒಳಗಡೆ ಗುರುತಿಸ್ತಾರೆ. ನೆಕ್ಸ್ಟ್ ಕ್ವೆಶನ್, ಸಾರಿ, ಇನ್ನು 3 ಕ್ವಶನ್ಸ್ಗಳು ಏನಾಗಿದ್ದಾವಪ್ಪ ಅಂದ್ರೆ ಇಲ್ಲಿ ವಿಡಿಯೋ ಒಳಗೆ ಸ್ಕ್ಯಾನ್ ಆಗಿಲ್ಲ. 97 ಕ್ವಶನ್ಸ್ಗಳಿದ್ದಾವೆ. ಅಂದರೆ ಈ ಥರ ಕ್ವಶನ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ಕನ್ನಡ ಕ್ವಶನ್ಸ್ಗಳು ನಿಮ್ಗೆ ಬರ್ತಿರ್ತಿರ್ತವೆ. ಈ ಎಕ್ಸಾಮ್ಗೆ ಹೆಲ್ಪ್ ಆಗಲಿ ಅಂತೇಳಿ ಕೊನೆ ಹಂತದ ಒಳಗಡೆ ಈ ಥರ ಸಾಕಷ್ಟು ವಿಡಿಯೋಗಳು ಮಾಡಿ ಹಾಕ್ತಾ ಇದ್ದೀನಿ. ಇದು ಒಂದೇ ವಿಡಿಯೋ ಅಂತಲ್ಲ, ಇನ್ನೂ ಸಾಕಷ್ಟು ವಿಡಿಯೋಗಳಿದಾವೆ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ, ಎಲ್ಲ ವಿಡಿಯೋಗಳು ನೋಡ್ಕೊಂಡು ಸಿಗ್ತವೆ. ನಿಮ್ಮ ಕೀ ಆನ್ಸರ್ಸ್ಗಳನ್ನು ಶನಿವಾರ ದಿನ ಎಕ್ಸಾಮ್ ಮುಗಿದ ತಕ್ಷಣವೇ ನಿಮ್ಗೆ ಏನು ಮಾಡ್ತೀನಪ್ಪ ಅಂದ್ರೆ ಲೈವ್ ಕ್ಲಾಸಸ್ ಒಳಗಡೆ ಕೀ ಆನ್ಸರ್ಸ್ನ ಡಿಸ್ಕಸ್ ಮಾಡ್ತಿರ್ತಾನೆ. ನಮ್ಮ ಚಾನಲ್ ಮೂಲಕ ಎಷ್ಟು ಕ್ವಶನ್ಸ್ಗಳು ನಾವು ಹೇಳಿದ್ದು ಬಂದಿರ್ತಾವೆ ಅಂತೇಳಿ ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ. ಓಕೆ, ಧನ್ಯವಾದ.